ಈ ರೀತಿ ದೀಪವನ್ನು ಮನೆಯಲ್ಲಿ ಪ್ರತಿ ವಾರ ಹಚ್ಚುವುದರಿಂದ ನಿಮ್ಮ ಮನೆಗೆ ಸಂಪೂರ್ಣ ಅಭಿವೃದ್ಧಿ ಅನ್ನುವುದು ಆಗತ್ತೆ. ದುಡ್ಡಿನ ಸರಮಾಲೆಯ ಸುರಿಮಳೆಗಳು ಆಗುತ್ತದೆ. ಈ ದೀಪ ಆರಾಧನೆಯನ್ನು ಹೇಗೆ ಮಾಡಬೇಕು, ದೀಪ ಹಚ್ಚುವುದಕ್ಕೂ ಕೆಲವು ನಿಯಮಗಳನ್ನು ಹೇಗೆ ಪಾಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಇಂಥದ್ದೇ ಅನೇಕ ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡೋದಕ್ಕೆ ನಿಮಗೆ ಸಿಗತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಸಾಕಷ್ಟು ಜನರಿಗೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದರಲ್ಲೂ ದುಡ್ಡಿನ ಸಮಸ್ಯೆಗಳು ಈ ಬಾರಿ ತುಂಬ ಹೆಚ್ಚಾಗಿ ಕಾಣಿಸಬಹುದು. ಅಂಥವರು ಮನೆಯಲ್ಲಿ ದೀಪವನ್ನು ಹಚ್ಚುತ್ತಾ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ದೀಪಾರಾಧನೆಯನ್ನು ಮಾಡೋದ್ರಲ್ಲಿ ವಿಶೇಷತೆ ಏನು? ಕೆಲವೊಂದು ಕಟ್ಟುಪಾಡು ನಿಯಮದ ಅನುಸಾರ ಮಾಡಿದ್ರೆ ಖಂಡಿತವಾಗಿಯೂ ನೀವು ಅಂದುಕೊಂಡದ್ದೆಲ್ಲ ನೆರವೇರುತ್ತೆ. ಪ್ರಮುಖವಾಗಿ ಒಂದು ದೀಪವನ್ನು ತೆಗೆದುಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚುವಾಗ ಭಕ್ತಿ, ಶ್ರದ್ಧೆ, ಸಂಕಲ್ಪದಿಂದ ಹಚ್ಚಬೇಕು. ಮಣ್ಣಿನ ದೀಪವನ್ನು ತೆಗೆದುಕೊಳ್ಳುವಾಗ ಅದರ ಸುತ್ತ ಅರಿಶಿಣವನ್ನು ಚೆನ್ನಾಗಿ ಹಚ್ಚಬೇಕು. ಅದಾದ ಬಳಿಕ ಒಂದು ಮುಷ್ಟಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳೆಲ್ಲ ತೊಲಗಿ ಹೋಗಬೇಕು ಅನ್ನುವುದಕ್ಕಾಗಿ ಕಲ್ಲುಪ್ಪನ್ನು ಅದರ ಮೇಲೆ ಹಾಕಬೇಕು. ಅದರ ಮೇಲ್ಗಡೆ ಮತ್ತೆ ಒಂದು ಪುಟ್ಟದಾದಂತಹ ದೀಪ, ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಬೇಕು. ಅದಕ್ಕೂ ಸಹ ಇದೇ ರೀತಿ ಅರಿಶಿಣವನ್ನು ಚೆನ್ನಾಗಿ ಲೇಪನ ಮಾಡಬೇಕು. ಸ್ವಲ್ಪ ಹಾಲನ್ನು ಹಾಕಿ ಲೇಪನ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ದೀಪಕ್ಕೆ ಅರಿಶಿಣ, ಕುಂಕುಮ, ಗಂಧವನ್ನು ಹಚ್ಚಿ ಒಂದು ಹೂವನ್ನು ಇಡಬೇಕು. ಮೊದಲು ಎಣ್ಣೆಯನ್ನು ಹಾಕಬೇಕು. ತದನಂತರ ಆಗಲೇ ಭಕ್ತಿಯಿಂದ ಬತ್ತಿಯನ್ನು ಹಾಕುತ್ತಾ ನಿಮ್ಮ ಸಂಕಲ್ಪಗಳು ಈಡೇರುವಂತೆ ಭಕ್ತಿಯಿಂದ ಬತ್ತಿಯನ್ನು ಹಚ್ಚಬೇಕು. ದೀಪದ ಜ್ಯೋತಿಯನ್ನು ಹಚ್ಚುವಾಗ ನಿಮ್ಮ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡಿನ ಸಮಸ್ಯೆಗಳು ತೊಂದರೆಯಿಂದ ಹೊರಗೆ ಬರಬೇಕು, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಮ್ಮಿಂದ ಆಗಬೇಕು, ಮನೆ ಅಭಿವೃದ್ಧಿ ಆಗಬೇಕು, ವ್ಯಾಪಾರ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಪ್ರಗತಿಯ ಅಭಿವೃದ್ಧಿಗಳು ಆಗಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ಸಾಲ ಮಾಡಿಕೊಂಡಿರುವವರು ಸಾಲ ತೀರಿಸುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ಬರಬೇಕಿದ್ದ ದುಡ್ಡು ಬಂದು ಕೈ ತುಂಬ ಸೇರಬೇಕು ಅಂದರೂ ಕೂಡ ಸಂಕಲ್ಪ ಮಾಡಿಕೊಂಡು ಈ ರೀತಿ ದೀಪವನ್ನು ಹಚ್ಚಿ ದೇವರ ಕಡೆಗೆ ಮುಖ ಮಾಡುವ ಹಾಗೆ ದೀಪ ಉರಿಯುವಂತೆ ನೋಡಿಕೊಳ್ಳಬೇಕು. ಈ ರೀತಿ ದೀಪ ಹಚ್ಚುವಾಗ ಕೆಲವೊಂದು ಮಂತ್ರಗಳನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ಸಲಹೆಯಿಂದ ಪರಿಹಾರ ಹೇಳ್ತಾರೆ. ಅದನ್ನು ಮಂತ್ರ ಅವರಿಂದಲೇ ಕೇಳಿ ತಿಳಿದುಕೊಂಡು ನೀವು ಈ ಪೂಜೆ ಪ್ರಾರ್ಥನೆಯನ್ನು ಮಾಡಬೇಕು. ಖಂಡಿತ ಹೇಳ್ತೀವಿ, ಇದು ಪ್ರಯೋಗಾತ್ಮಕವಾದ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂತಹ ತಂತ್ರ. ದುಡ್ಡಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಹಾಗೂ ನಿಮ್ಮ ಕಷ್ಟಗಳನ್ನು ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಿಂದ ಸಾಧ್ಯವಾಗುತ್ತೆ, ಪರಿಹಾರ ಮಾಡುತ್ತಾರೆ.